ಕಲಿಸು ಫೌಂಡೇಶನ್ ತನ್ನ ನೂರನೇ ಗ್ರಂಥಾಲಯವನ್ನ ಉದ್ಘಾಟಿಸಿದ ಮೈಸೂರು ಕೊಡಗು ಸಂಸದ ಯದುವೀರ್ ಒಡೆಯರ್. ಮೈಸೂರಿನ ಕುಂಬಾರಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ ನೂರನೇ ಗ್ರಂಥಾಲಯವನ್ನ ಉದ್ಘಾಟಿಸಿದರು. ಶಾಲೆಗೆ ಆಗಮಿಸಿದ ಮಹಾರಾಜರನ್ನ ಸಂಪ್ರದಾಯದಂತೆ ಪೂರ್ಣಕುಂಭ ಕಳಸದೊಂದಿಗೆ ಮಕ್ಕಳು ಸ್ವಾಗತಿಸಿದರು. ಮೈಸೂರು ರಾಜವಂಶದ ಇಪ್ಪತ್ತೇಳನೇ ಪಟ್ಟದ ಮಹಾರಾಜರು ಮತ್ತು ಕಲಿಸು ರಾಯಭಾರಿ ಶ್ರೀ ವೈಕೆಸಿ ಒಡೆಯರ್ ಅವರು ಸರ್ಕಾರಕ್ಕೆ ಭೇಟಿ ನೀಡಿದ್ರು. ಈ ಹಿಂದೆ ಹಲವಾರು ಸಂದರ್ಭಗಳಲ್ಲಿ ಕಲಿಸು ಫೌಂಡೇಶನ್ ಮೂಲಕ ಶಾಲೆಗಳು, ಆದರೆ ಸಂಸದರ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಅವರು ಕಲಿಸು ಶಾಲೆಗೆ ಭೇಟಿ ನೀಡ್ತಾ ಇರುವುದು ಇದೇ ಮೊದಲು. ಗ್ರಂಥಾಲಯವನ್ನು ಉದ್ಘಾಟಿಸಿದ ನಂತರ ವೈಕೆಸಿ ಒಡೆಯರ್ ಅವರು ವಿದ್ಯಾರ್ಥಿಗಳಿಗೆ ಹೊಸ ಲೈಬ್ರರಿಯಲ್ಲಿ ಅಳವಡಿಸಲಾಗಿರುವ ಸ್ಮಾರ್ಟ್ ಟಿವಿ ಮೂಲಕ ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂಥ ನೀತಿ ಕಥೆಯನ್ನ ಹೇಳಿಕೊಟ್ರು. ನಂತರ ಯದುವೀರ್ ಒಡೆಯರ್ ಮಕ್ಕಳೊಂದಿಗೆ ಸಂವಾದವನ್ನ ನಡೆಸಿದ್ರು ಮತ್ತು ಅವರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. ಓರ್ವ ವಿದ್ಯಾರ್ಥಿ ನಿಮ್ಮ ವಿದ್ಯಾರ್ಥಿ ಜೀವನ ಹೇಗಿತ್ತು ಮತ್ತು ನಿಮ್ಮ ನೆಚ್ಚಿನ ಶಿಕ್ಷಕರು ಯಾರು ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ಅದಕ್ಕೆ ಯದುವೀರ್ ಅವರು ತಾವು ಬೆಂಗಳೂರಿನ ವಿದ್ಯಾನಿಕೇತನ ಶಾಲೆಯಲ್ಲಿ ಓದಿದ್ದು ಅಂತ ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಮೆಲುಕು ಹಾಕಿದ್ರು ಹಾಗೂ ದೈಹಿಕ ಶಿಕ್ಷಕರು ತಮ್ಮ ನೆಚ್ಚಿನ ಶಿಕ್ಷಕರು ಅಂತ ಉತ್ತರಿಸಿದ್ರು. ಇದೇ ಸಂದರ್ಭದಲ್ಲಿ ಕಲಿಸು ಫೌಂಡೇಶನ್ನ ಸಂಸ್ಥಾಪಕ ನಿಖಿಲೇಶ್ ಎಂಎಂ, ಸಿಇಒ ಜವರೇಗೌಡ, ಡಿಡಿಪಿಐ ಮೈಸೂರು ಶಿವರಾಜು ಪಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ರೇವಣ್ಣ, ನಾಗಶ್ರೀ ಕೆಎಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ದಯವಿಟ್ಟು ಅದನ್ನ ಶುರು ಮಾಡೋಣ. ನೀತಿ ಕಥೆಗಳು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ತನ್ನ ಐದು ಮಕ್ಕಳೊಂದಿಗೆ ವಾಸಿಸುತ್ತಿದ್ದ.
ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ತನ್ನ ಐದು ಮಕ್ಕಳೊಂದಿಗೆ ವಾಸಿಸುತ್ತಿದ್ದ. ಅವನ ಮಕ್ಕಳು ಪ್ರತಿದಿನವೂ ಪರಸ್ಪರ ಜಗಳವಾಡುತ್ತಿದ್ದರು. ಇದು ವ್ಯಾಪಾರಿಗೆ ಬಹಳ ಬೇಸರ ತಂದಿತ್ತು. ವ್ಯಾಪಾರ ವ್ಯಾಪಾರಿ ಯೋಚಿಸಿ ಒಂದು ಒಳ್ಳೆಯ ಉಪಾಯವನ್ನು ಮಾಡಿದ್ದ. ಒಂದು ದಿನ ಅವನು ತನ್ನೆಲ್ಲ ಮಕ್ಕಳನ್ನು ಕರೆದು ಅವನ ಬಳಿ ಕಡಿ ಕಡ್ಡಿಗಳನ್ನು ಸೇರಿಸಿದ ಕಟ್ಟಿ ಸೇರಿಸಿ ಕಟ್ಟಿದ್ದ ಕಟ್ಟುಗಳಿದ್ದವು. ದೊಡ್ಡ ಮಗ ಮುಂದೆ ಬಂದು, ನಾವು ನಿಜಕ್ಕೂ ಶಕ್ತಿವಂತರು ಎಂದ. ಹಾಗಿದ್ದರೆ ಈ ಕಟ್ಟನ್ನು ತುಂಡು ಮಾಡು ನೋಡೋಣ ಎಂದು ಸವಾಲು ಹಾಕಿದ ತಂದೆ. ದೊಡ್ಡ ಮಗ ತನ್ನೆಲ್ಲ ಶಕ್ತಿ ಬಳಸಿ ಅದನ್ನು ಮುರಿಯುವುದಕ್ಕೆ ಪ್ರಯತ್ನಿಸಿದ್ದ. ಆದರೆ ಅವನಿಂದ ಮುರಿಯಲು ಸಾಧ್ಯವಾಗಿಲ್ಲ. ನಂತರ ತನ್ನ ಇತರ ಮಕ್ಕಳಿಗೂ ಕಡ್ಡಿಗಳ ಕಟ್ಟನ್ನು ಮುರಿಯುವಂತೆ ಸವಾಲು ಹಾಕಿದ್ದ. ಯಾರಿಂದಲೂ ಅದನ್ನು ಮುರಿಯುವುದಕ್ಕೆ ಸಾಧ್ಯವಾಗಲಿಲ್ಲ. ಇದನ್ನು ನೋಡಿದ್ದ ಅವನು, ಈಗ ಕಟ್ಟುಗಳನ್ನು ಬಿಚ್ಚಿ ಕಡ್ಡಿಗಳನ್ನು ಒಂದೊಂದಾಗಿ ಮರಿ ಮುರಿಯಿರಿ ಎಂದ. ಮುರಿಯಿದರು. ಒಗ್ಗಟ್ಟಿನ ಮಹತ್ವದ ಒಗ್ಗಟ್ಟಿನ ಮಹತ್ವ ಅವರಿಗೆ ಅರ್ಥವಾಯಿತು. ನೀತಿ: ಒಗ್ಗಟ್ಟಿದ್ರೆ ಗೆಲುವು, ಇಲ್ಲದಿದ್ರೆ ಸೋಲು.
ಅಷ್ಟೇ, ಕತೆ ಮುಗ್ದಿದೆ. ಒಗ್ಗಟ್ಟಾಗಿ ನಾವು ಯಾವಾಗಲೂ ಇರಬೇಕು. ಒಂದು ಸಮಾಜ ಆಗಿ, ಭಾರತೀಯರಾಗಿ, ಭಾರತಕ್ಕೋಸ್ಕರ ನಾವು ಸದಾ ಕೆಲಸವನ್ನು ಮಾಡಬೇಕಾಗಿರೋದು ಈ ಕತೆ ಒಂದು ಸಂದೇಶ. ಸದಾ ಒಗ್ಗಟ್ಟಾಗಿರಿ, ನಿಮ್ಮೆಲ್ಲ ಕೆಲಸ ಸುಲಭವಾಗುತ್ತೆ. ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ಕಲಿಸು ಪ್ರತಿಷ್ಠಾನ ನೋಡಿ ಎಲ್ಲರೂ ಕೈ ಜೋಡಿಸ್ಕೊಂಡು ಎಷ್ಟೋ ಸ್ವಯಂ ಸೇವಕರು ಎಲ್ಲರೂ ಈ ಒಂದು ಉಪಕ್ರಮಕ್ಕೆ ಕೈ ಜೋಡಿಸಿ ಮುಂದಿದ್ದಾರೆ. ಅದಕ್ಕಾಗಿ ನೂರು ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಒಂದೊಂದು ಈಗ ಒಂದಿನದಲ್ಲೇ ನೂರು ಮಾಡೋದು ಕಷ್ಟ, ಆದರೆ ಒಂದಷ್ಟು ಸಮಯ ತಗೊಂಡು ಎಲ್ಲರೂ ಕೈ ಜೋಡಿಸಿ ನಂತರ ಒಂದು ದೊಡ್ಡ ಟೀಮನ್ನು ಕಟ್ಟಿ ಅವರು ಇಂಥ ಒಂದು ಉಪಕ್ರಮವನ್ನು ಯಶಸ್ವಿಗೊಂಡಿದ್ದಾರೆ, ಆ ಇನಿಷಿಯೇಟಿವ್. ಅದಕ್ಕಾಗಿ ನಾವು ಒಗ್ಗಟ್ಟಾಗಿದ್ರೆ ಏನೇನು ಕೆಲಸ ಇದೆ ಎಲ್ಲನೂ ಕೂಡ ಯಶಸ್ವಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ. ಸಮಾಜದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ರಾಷ್ಟ್ರ ಒಂದು ಕೆಲಸದಲ್ಲೂ ಇರ್ಬೋದು, ಒಗ್ಗಟ್ಟಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಒಗ್ಗಟ್ಟಾಗಿದ್ದು ನಿಮ್ಮೆಲ್ಲ ಕೆಲಸ ಯಶಸ್ವಿ ಆಗಲಿ ಎಂದು ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ನಮ್ಮ ಕಲಿಸು ಫೌಂಡೇಶನ್ಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಬಗ್ಗೆ ಕೇಳಿದರೆ ಅಪೂರ್ವ. ವಿದ್ಯಾರ್ಥಿ ಜೀವನ ನಿಮ್ಮಂತೆ ನಾನು ಸ್ಕೂಲ್ಗೆ ಹೋಗಿದ್ದೆ. ವಿದ್ಯಾನಿಕೇತನ್ ಶಾಲೆಯಲ್ಲಿ ಬೆಂಗಳೂರಲ್ಲಿದೆ, ಹೆಬ್ಬಾಳಲ್ಲಿದೆ ಆ ಶಾಲೆ. ನಂತರ ನಾನು ಕನೇಡಿಯನ್ಗೆ ಹೋಗಿದ್ದೆ. ನಿಮ್ಮ ಥರನೇ ಬೆಳಗ್ಗೆ ಎದ್ದು ನಮಗೂ ಕೂಡ ಅವಾಗ K S R T C bus ಇತ್ತು. ಅವರು ಸ್ಕೂಲಿಂದಾನೇ ಆ ಒಂದು ಸೌಲಭ್ಯ ಇತ್ತು, ಪ್ರತಿಯೊಂದು ಸ್ಕೂಲ್ಗೂ ಇತ್ತು ಅದು. ಆ K S R T C bus ಬಹುಶಃ ಅದು ರೂಟ್ ಟ್ವೆಲ್ಲೋ ಏನೋ ಇತ್ತು, ನಮ್ಮ ಜಗ್ಗದ ಮುಂದೆನೇ ಬರ್ತಾ ಇತ್ತು. ನಮ್ಮನ್ನ ಅಲ್ಲಿಂದ ಪಿಕಪ್ ಮಾಡಿ ಸ್ಕೂಲ್ಗೆ ಡ್ರಾಪ್ ಮಾಡ್ತಾಯಿದ್ರು. ಸುಮಾರು ಎಂಟು ಗಂಟೆಯಿಂದ ಪ್ರಾರಂಭ ಆಗ್ತಾಯಿತ್ತು. ಸುಮಾರು ಒಂದು ನಿಮ್ಮ ಥರನೇ ಒಂದು ಚಿಕ್ಕ ಬ್ರೇಕ್ ಇರ್ತಾಯಿತ್ತು, ಒಂದು ನಂತರ ಲಂಚ್ ಬ್ರೇಕ್ ಇರ್ತಾಯಿತ್ತು. ನಮಗೆ ಯಾವಾಗಲೂ ನೋಡ್ತಾ ಇದ್ವಿ ಯಾವಾಗ ಫ್ರೀ ಆಗುತ್ತೆ, ಅಥವಾ ಪಿ ಟಿ ಪೀರಿಯಡ್ ಯಾವಾಗ ಬರುತ್ತೆ, ಅಥವಾ ಯಾವುದಾದ್ರೂ ಇನ್ನೊಂದು ಏನೋ ಸುಲಭವಾಗಿರುವಂಥದ್ದು ಕ್ಲಾಸ್ ಯಾವಾಗ ಬರುತ್ತೆ ಅಂತ. ಯಾಕಂದರೆ ಜಾಸ್ತಿ ಹೋಗ್ತಾ ಹೋಗ್ತಾ ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಎಲ್ಲನೂ ಕೂಡ ಕಷ್ಟ ಆಗ್ತಾ ಇತ್ತು ಭಾಳಷ್ಟು. ಸಮ ನಿಮ್ಮ ಥರನೇ ನಾವು ಭಾಳ ಆಗಿನ ಒಂದು ಮೂರು ವರ್ಷ ಪರಿಶ್ರಮ ಮಾಡಿ ನಂತರ ಹತ್ತನೇ ಏನು ಸ್ಟ್ಯಾಂಡರ್ಡಲ್ಲಿ ಎಕ್ಸಾಮ್ ಮುಗ್ದಿದ ನಂತರ ಒಂದು ಸ್ವಲ್ಪ ಸುಲಭ ಆಯಿತು. ಯಾಕಂದರೆ ಆವಾಗ ಬರೀ ನಮ್ಮ ಏನು ವೃತ್ತಿ ಜೀವನಕ್ಕೆ ನಾನು ಏನು ತಗೋಬೇಕಾಗ ಅದ್ರ ಮೇಲೆ ಧ್ಯಾನ ಇಟ್ಕೊಂಡು ಅದರ ಸಬ್ಜೆಕ್ಟ್ಸ್ ಮೇಲೇ ಹೋಗ್ತಾ ಇದೆ. ಫೇವ್ರೆಟ್ ಟೀಚರ್ ಅಂತ ಯಾರಾದ್ರೂ ಒಬ್ಬರು ಇಲ್ಲ, ಆದರೆ ನಮ್ಗೆ ಯಾವಾಗಲೂ ಇಷ್ಟ ಆಗಿತ್ತು ನಮ್ಮ ಸ್ಪೋರ್ಟ್ಸ್ ಟೀಚರ್ಸ್ಗಳು. ಯಾಕಂದರೆ ನಮಗೆ ಆವಾಗಲೇ ಒಂದು ಸ್ವಲ್ಪ ಫ್ರೀ ಟೈಮ್, ಆಚೆ ಹೋಗಿ ಆಟ ಆಡೋದೇ ಒಂದು ಆನಂದ, ಒಂದು ಕ್ಲಾಸ್ ರೂಮ್ ಬಿಟ್ಟು ಆಚೆ ಹೋಗೋದೇ ಒಂದು ಆನಂದ. ಸೊ ಅದಕ್ಕಾಗಿ ಫೇವ್ರೆಟ್ ಟೀಚರ್ ಅಂತ ಹೇಳ್ಬೇಕಂದ್ರೆ ನಮ್ಮ ಸ್ಪೋರ್ಟ್ಸ್ ಟೀಚರ್.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲೇಶ್ ಅಂತ. ನಾನು ಕಲಿಸು ಫೌಂಡೇಶನ್ ಸಂಸ್ಥಾಪಕ ಮತ್ತು ಆ್ಯಸ್ ಆಫ್ now ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿದ್ದೀನಿ. ಇಂದು ನಾವು ನೂರನೇ ಗ್ರಂಥಾಲಯ ಉದ್ಘಾಟನೆಗೆ ಸೇರಿದ್ದೀವಿ. ಮೈಸೂರಿಂದ ಶುರುವಾಗಿರೋ ಒಂದು ಆರ್ಗನೈಸೇಷನ್ನು, ಅಂದರೆ ಒಂದು ಎನ್ ಜಿ ಒ, ಇವತ್ತು ಸುಮಾರು ಬೇರೆ ಬೇರೆ ಭಾಗಗಳಲ್ಲಿ ದೇಶಾದ್ಯಂತ ಲೈಬ್ರರಿಗಳನ್ನ ಮಾಡ್ಕೊಂಬಂದಿದ್ದೀವಿ.
ಬಟ್ ನಾವು ಏನೇ ಆಗಲಿ ಮೊದಲನೇ ಇದು ಮಕ್ಕಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ all over India, all over the world ಅವ್ರು ಎಲ್ಲೇ ಇದ್ರೂ ಕೂಡ ಅವರು ಒಂದು ಸ್ಟೋರಿ ರೀಡಿಂಗ್ ಸೆಷನ್ನು ಈ ಡಿಜಿಟಲ್ ಟಿ ವಿ ಮುಖಾಂತರ ಮಕ್ಕಳಿಗೆ ತಲುಪಿಸೋ ಒಂದು ಆ, ತಂತ್ರಜ್ಞಾನವನ್ನು ಇಲ್ಲಿ ಅಳವಡಿಸಿದ್ದೀವಿ. ಅದಲ್ಲದೆ ಇಲ್ಲಿ ಸುಮಾರು ಮೂರುವರೆ ಸಾವಿರ ಬುಕ್ಸ್ಗಳು ಇದೆ. ಸುಮಾರು ನಲ್ವತ್ತೈದು ಮಕ್ಕಳು ಒಂದೇ ಸಲ ಕೂತಿ ಓದೋ ಅಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ದೇಶಾದ್ಯಂತ ಲೈಬ್ರರಿಗಳನ್ನ ಸೆಟಪ್ ಮಾಡೋದೇ ನಮ್ಮ ಉದ್ದೇಶ. ಬಟ್ ಏನೇ ಎಲ್ಲೇ ಹೋದ್ರೂ ನಾವು ಮ ಎಂದೆಂದಿಗೂ ಮೈಸೂರಿನವರು, ಮೈಸೂರನ್ನ ಯಾವತ್ತೂ ಕೂಡ ಮರೆಯಲ್ಲ. ಮೈಸೂರಲ್ಲಿ ಸುಮಾರು ಮೂರು ಸಾವಿರದ ಇನ್ನೂರು ಸರ್ಕಾರಿ ಶಾಲೆಗಳಿದೆ. ಆ, ನನ್ನ ಗುರಿ ಫಸ್ಟು ಮೂರು ಸಾವಿರದ ಇನ್ನೂರು ಶಾಲೆಗಳಲ್ಲೂ ಕೂಡ ಒಂದು ಲೈಬ್ರರಿ ಪ್ರೋಗ್ರಾಮ್ ಇರಬೇಕು ಅನ್ನೋದು ಒಂದು ನನ್ನ ಆಸೆ. ಅದ್ರ ಜೊತೆಗೆ ಸರ್ಕಾರ, ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಅವಾಗಲೇ ಒಂದು ರೀಡಿಂಗ್ ಪ್ರೋಗ್ರಾಮ್ನ ಕಿಕ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಲೈಬ್ರರಿ ಅನ್ನೋದು ಒಂದು ಮಿಸ್ಸಿಂಗ್ ಲಿಂಕ್ ಆಗುತ್ತೆ. ಲೈಬ್ರರಿ ಒಂದು ಎಲ್ಲ ಶಾಲೆಯಲ್ಲಿ ಇದ್ರೆ ಅದು ತುಂಬಾ ಮಕ್ಕಳಿಗೆ ಅನುಕೂಲಕರವಾಗುತ್ತೆ ಎಂದು ಹೇಳ್ತಾ, ಆ, ಎಲ್ಲರಿಗೂ, ಎಲ್ಲ ಸಪೋರ್ಟರ್ಸು, ದಾನಿಗಳಿಗಿರ್ಬೋದು, ವಾಲಂಟಿಯರ್ಸ್ಗಿರ್ಬೋದು, ಟೀಮ್ ಅವ್ರಿಗೆ, ಮಾಧ್ಯಮದವ್ರಿಗೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗೆ, ಸರ್ಕಾರಿ ಅಧಿಕಾರಿಗಳಿಗೆ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ.
ಮುಖ್ಯವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಏನು ಕಲಿಸು ಫೌಂಡೇಶನ್ ಅದರ ನೂರನೇ ಗ್ರಂಥಾಲಯ ನಮ್ಮ ಕುಂಬಾರಕೊಪ್ಪಳ ಶಾಲೆಯಲ್ಲಿ ಆಗ್ತಾ ಇರುವಂಥದ್ದು ನಮಗೆ ನಿಜವಾಗ್ಲೂ ಸಂತೋಷದ ವಿಷಯ. ಈಗ ನಾವು ನೇರವಾಗಿ ಈ ಏನು ಸಂವಾದ ಕಾರ್ಯಕ್ರಮಕ್ಕೆ ಅದಕ್ಕೆ ಹೋಗೋಣ. ಕಾರಣ ನಮಗೂ ಕೂಡ ಹುಣಸೂರಲ್ಲಿ ಹೋಗಬೇಕಾಗಿದೆ, ತುರ್ತಾಗಿ ಒಂದು ಅಲ್ಲೂ ಕೂಡ ಏನು ಕೆಲಸ ಇದೆ. ಅದಕ್ಕಾಗಿ ನೇರವಾಗಿ ಸಂವಾದಕ್ಕೆ ಹೋಗೋಣ. ಮತ್ತೊಮ್ಮೆ ನಾನು ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀನಿ. ಇದೇನು ಸಣ್ಣ ಕೆಲಸ ಅಲ್ಲ, ನೂರು ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡೋದು. ಸರ್ಕಾರಿ ಶಾಲೆಗಳಿಗೆ ನಮ್ಮ ಕಾಸು ಶಾಲೆ ಹೆಂಗಳಿದೆ ಅದಷ್ಟೇ ಸೌಲಭ್ಯಗಳು ಇರಬೇಕು ಅಂತ ಇವರ ಒಂದು ಉದ್ದೇಶ. ಅದಕ್ಕಾಗಿ ಇದು ಮೊದಲನೇ ಒಂದು ಹೆಜ್ಜೆ, ಈ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡೋದು. ಆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮುಂದುವರಿತಾ ಇದ್ದಾರೆ. ಈಗ ಇನ್ನೂ ಉತ್ತಮವಾದ ಕೆಲಸವನ್ನು ಮಾಡ್ತಾರೆ. ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಯಾಕಂದರೆ ಈ ಗ್ರಂಥಾಲಯ ಇರೋದು ನಿಮ್ಮದೇ, ವಿದ್ಯಾರ್ಥಿಗಳದು. ಅವರೇ ಹೇಳಿದ್ರು, ಭಾಳ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟರು. ನೀವೇ ಇದನ್ನ ಸಂರಕ್ಷಣೆ ಮಾಡಬೇಕು, ಚೆನ್ನಾಗಿ ಇಟ್ಕೋಬೇಕು, ನೋಡ್ಕೋಬೇಕು, ಕಾಪಾಡಬೇಕು, ಮುಂದುವರಿತಾ ಇರಬೇಕು. ಯಾಕಂದರೆ ನಿಮ್ಮ ಮುಂದೆ ಬರುವಂಥದ್ದು ಇನ್ನೊಂದು ಕ್ಲಾಸು, ನೀವು ಇಲ್ಲಿ ಗ್ರ್ಯಾಜುಯೇಟ್ ಆಗಿ ಮುಂದೆ ಹೋಗ್ತೀರಾ ಕಾಲೇಜ್ಗೆ, ತಮ್ಮ ವೃತ್ತಿ ಜೀವನ ಶುರು ಮಾಡ್ತೀರಾ. ಆದರೆ ಮುಂದೆ ಬಂದು ಇನ್ನೊಬ್ಬ ವಿದ್ಯಾರ್ಥಿ ಇವಾಗ ಉಪಯೋಗಿಸ್ತಾನೆ ಅಂದರೆ ಅವ್ರಿಗೂ ಕೂಡ ನಿಮ್ಮಷ್ಟು ಗುಣಮಟ್ಟನೇ ಇರಬೇಕು. ಅಂದರೆ ನೀವು ಏನು ಕ್ವಾಲಿಟಿ ನಿಮ್ಮ ಕೈಗೆ ಬಂದಿದೆ ಅದಷ್ಟೇ ನಿಮ್ಮ ಕ್ವಾಲಿಟಿಯಲ್ಲಿ ಕೊಡಬೇಕು ಅಂತ. ಸೊ ಅದು ಒಂದು ಚಿಕ್ಕ ಒಂದು ಸಂದೇಶ ಈ ಸಂದರ್ಭದಲ್ಲಿ ಅಷ್ಟು ಹೇಳ್ತಾ ಈ ಸಂವಾದಕ್ಕೇ ನೇರವಾಗಿ ಹೋಗೋಣ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.